Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದರೆ ಪಿಂಚಣಿ ಹಣ ಬರ್ತಾ ಇಲ್ಲ, ಪಿಂಚಣಿ ಹಣ ಬಂದರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಾ ಇಲ್ಲ. ನಾವು ಆಧಾರ್ ಲಿಂಕ್ ಆಗಿರ್ಬೋದು, ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು, ಬ್ಯಾಂಕ್ ಲಿಂಕ್ ಆಗಿರ್ಬೋದು, ಎಲ್ಲನೂ ಕೂಡ ಕರೆಕ್ಟಾಗಿ ಮಾಡಿಸಿದ್ದೀವಿ, ಆದರೂ ಕೂಡ ಹಣ ಬರ್ತಾ ಇಲ್ಲ. ಸೊ ಹೀಗಾಗಿ ನಮ್ಮ ಜನರು ಏನು ಮಾಡ್ತಿದ್ದಾರೆ ಅಂತ ಅಂದರೆ, ತಮ್ಮ ಪಿಂಚಣಿ ಹಣವನ್ನು ಪಡೆದುಕೊಳ್ಳೋದಕ್ಕೋಸ್ಕರ ಕಂದಾಯ ಇಲಾಖೆಗೆ ತುಂಬಾ ಹಲ್ದಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಇಲ್ಲಿ ಏನು ತೊಂದರೆ ಆಗಿದೆ, ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮಿಸ್ ಮಾಡದೆ ಕೊನೆವರೆಗೂ ಕೂಡ ಈ ಒಂದು ಮಾಹಿತಿಯನ್ನು ನೋಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಲ್ಲಿ ಒಂದಾದಂತಹ ಮೇನ್ ಗ್ಯಾರಂಟಿ ಅಂತಲೇ ಹೇಳ್ಬೋದು ಈ ಒಂದು ಗೃಹಲಕ್ಷ್ಮಿ ಯೋಜನೆ. ಸೊ ಗೃಹಲಕ್ಷ್ಮಿ ಯೋಜನೆಯ ಹಣ ಆಲ್ರೆಡಿ ಒಂದು ತಿಂಗಳಾದರೂ ಕೂಡ ಇನ್ನೂ ಜಮಾನೇ ಆಗ್ತಿಲ್ಲ. ಇನ್ನೂ ಕೂಡ ಕೆಲವೊಂದು ಫಲಾನುಭವಿಗಳಿಗೆ ಹತ್ತನೇ ಕಂತಿನ ಹಣನೇ ಬಂದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಹನ್ನೊಂದನೇ ಕಂತಿನ ಹಣ ಸ್ಟಾಪ್ ಮಾಡ್ತಿದ್ದಾರೆ, ಎರಡು ದಿನ ಬಿಡ್ತಿದ್ದಾರೆ, ಮತ್ತೆ ಸ್ಟಾಪ್ ಮಾಡ್ತಿದ್ದಾರೆ. ಸೊ ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಸರ್ಕಾರ ಯಾಕೆ ಹಿಂಗೆ ಮಾಡ್ತಿದೆ ಅಂತಲೇ ಗೊತ್ತಿಲ್ಲ. ಇದ್ರ ನಡುವೆ ಏನಾಗ್ತಿದೆ ಅಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೊಡೋದಕ್ಕೇನು ಸ್ಟಾರ್ಟ್ ಮಾಡಿದ್ರು. ಸೊ ಈ ಸ್ಟಾರ್ಟ್ ಮಾಡಿದ ತಕ್ಷಣವೇ ಇಲ್ಲಿ ಪಿಂಚಣಿ ಯೋ ಪಿಂಚಣಿ ಹಣ ಏನಿತ್ತು, ಸೊ ವಯಸ್ಸಾದವ್ರಿಗೆ ಏನು ಪಿಂಚಣಿ ಹಣ ಅಂತ ಕೊಡ್ತಾರೆ, ಆರುನೂರಿತ್ತು, ಆಮೇಲೆ ಎಂಟುನೂರು ಮಾಡಿದ್ರು, then next ಸಾವಿರದ ಇನ್ನೂರು ರೂಪಾಯಿ ಏನು ಕೊಡ್ತಾರೆ. ಸೊ ಕೆ ಈ ಒಂದು ಹಣ ಕೆಲವರಿಗೆ ಇನ್ನೂ ಕೂಡ ಬರ್ತಾ ಇಲ್ಲ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಕ್ಕೆ ಸ್ಟಾರ್ಟ್ ಆಯಿತು, ಎಲ್ಲರೂ ಕೂಡ ಕಂಪ್ಲೇಂಟ್ ಮಾಡ್ತಿರೋದೇನೆಂದರೆ ಆರು ತಿಂಗಳು ವರ್ಷ ಆಯಿತು ನಮಗೆ ಪಿಂಚಣಿ ಹಣ ಬರ್ತಾ ಇಲ್ಲ. ಜೊತೆಗೆ ನಾವು ವಿಧವಾ ವೇತನ ಹಣ ಏನು ಕೊಡ್ತಾರೆ, ಸೊ ಅದಾಗಿರ್ಬೋದು, ವಯಸ್ಕರಿಗೆ ಕೊಡೋದಾಗಿರ್ಬೋದು, ಸೊ ಪ್ರತಿಯೊಂದು ಕೂಡ ತುಂಬಾ ಜನರಿಗೆ ಏನಾಗ್ತಿದೆ ಅಂತಂದರೆ ಇಲ್ಲಿ ಹಣ ಅವ್ರ ಖಾತೆಗೆ ತಲುಪ್ತಾನೇ ಇಲ್ಲ. ಸೊ ಹಾಗಾಗಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಕಂದಾಯ ಇಲಾಖೆಗೆ ಭೇಟಿಯನ್ನು ನೀಡ್ತಾ ಇದ್ದಾರೆ. ಸೊ ನೋಡಿದ್ದೀರಾ, ಯಾವುದೇ ಒಂದು ಇಲಾಖೆಗೆ ಹೋದರೂ ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ. ಅತಿ ಹೆಚ್ಚು ರೆಸ್ಪಾನ್ಸ್ ಮಾಡೋದು ಕಡಿಮೆನೇ, ಎಲ್ಲೋ ಕೆಲವೊಬ್ಬರು ಮಾಡ್ಬೋದು. ಬಂದ ತಕ್ಷಣವೇ ಅವರನ್ನು ಕರೆಸ್ಕೊಂಡು ಮಾತಾಡಿಸೋದು ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿರೋರು ಅಂತ ಅಂದರೆ ವಯಸ್ಸು ಏಜ್ ಇರೋವಂತಹ ಪರ್ಸನ್ಸ್ ಏನು ಮಾಡ್ತಾರೆ, ಹೋಗ್ತಾರೆ, ಮಾತಾಡ್ತಾರೆ, ನಿಂತ್ಕೊಳ್ಳೋ ಶಕ್ತಿ ಇರುತ್ತೆ, ಓಡಾಡ್ತಾರೆ. ವಯಸ್ಸಾದವ್ರಿಗೂ ಕೂಡ ಸರ್ಕಾರ ಈ ರೀತಿ ಮಾಡುತ್ತಲ್ಲ, ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೊಡುವಂತಹ ಅವಶ್ಯಕತೆ ಏನಿತ್ತು? ಸೊ ಇದು ಬೇಡವೇ ಬೇಡ.
ಏನು ಪಿಂಚಣಿ ಹಣದ ರೀತಿಯಲ್ಲಿ ವಯಸ್ಸಾದವ್ರಿಗೆ ಕೊಡ್ತಾರೆ ಅಲ್ವಾ, ಸೊ ಅದೇ ರೀತಿ ಅವ್ರಿಗೇನೆ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಚೆನ್ನಾಗಿರೋರು ದುಡ್ಕೊಂಡು ತಿನ್ನಲಿ. ಸೊ ಈ ರೀತಿ ಒಂಥರ ಸರ್ಕಾರ ಥಿಂಕ್ ಮಾಡಿದರೆ ಒಂದು ಒಳ್ಳೇದಾಗೋದು. ಬಟ್ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಕೆಲವ್ರಿಗೆ ಬರ್ತಿದೆ, ಪಿಂಚಣಿ ಹಣ ಬರ್ತಿಲ್ಲ. ಸೊ ಅವರು ಜೀವನವನ್ನು ಯಾವ ರೀತಿ ಸಾಗಿಸ್ಬೇಕು? ಸೊ ಇದಕ್ಕಾಗಿ ಜನ ತುಂಬಾ ಹಲ್ದಾಡ್ತಾ ಇದ್ದಾರೆ ಕಂದಾಯ ಇಲಾಖೆಗಳಿಗೆ ಅಂತಲೇ ಹೇಳ್ಬೋದು. ಅದು ಆರು ತಿಂಗಳು ವರ್ಷ ಆದರೂ ಕೂಡ ಬರ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬರ್ತಿಲ್ಲ ಕೆಲವರಿಗೆ. ಅವರು ಕೂಡ ಹೇಳ್ತಿದ್ದಾರೆ ನಮಗೆ ಅಕ್ಕಿ ಹಣನೂ ಕೂಡ ಬರ್ತಾ ಇಲ್ಲ, ಎಲ್ಲ ಸರಿ ಮಾಡಿಸಿದೀವಿ, ಬ್ಯಾಂಕ್ ಖಾತೆ ಬ್ಯಾಂಕ್ ಲಿಂಕ್ ಆಗಿರ್ಬೋದು, ಆಧಾರ್ ಲಿಂಕ್ ಆಗಿರ್ಬೋದು, ಪಾಸ್ಬುಕ್ಕು, ರೇಷನ್ ಕಾರ್ಡ್ ಪ್ರತಿಯೊಂದು ಮಾಡಿಸಿದೀವಿ, ಯಾವುದೂ ಕೂಡ ಪ್ರಾಬ್ಲಮ್ ಇಲ್ಲ, ಆದರೂ ಕೂಡ ನಮಗೆ ಹಣ ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸರ್ಕಾರ ನೋಡಿದ್ರೆ ನೀವೆಲ್ಲ ಮಾಡಿಸಿ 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 ಅಂತಲೇ ಹೇಳುತ್ತೆ, ಜನರು ಎಲ್ಲ ಮಾಡಿಸಿದೀವಿ ಬರ್ತಿಲ್ಲ. ಸೊ ಇಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ? ಒಂದು ತಿಂಗಳಲ್ಲಿ ಎರಡು ಕಂತನ್ನ ಬಿಡುಗಡೆ ಮಾಡಬೇಕಾದ್ರೆ ಏನೂ ತೊಂದರೆ ಆಗಿಲ್ಲ. ಬಟ್ ಇವಾಗ ಇಷ್ಟೊಂದು ಪ್ರಾಬ್ಲಮ್ ಆಗಿ ಹನ್ನೊಂದನೇ ಕಂತಿನ ಬರೀ ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಎಷ್ಟು ತಡ ಮಾಡ್ತಿದ್ದಾರೆ ಅಂತ ನಾವು ಥಿಂಕ್ ಮಾಡಬೇಕಾಗುತ್ತೆ. ಅದು ಅಲ್ಲದೆ ಇವಾಗ ಇರೋದ್ರಲ್ಲೇ ದುಡ್ಡು ಬರ್ತಿಲ್ಲ, ಜನ ಜೀವನವನ್ನು ಸಾಗಿಸೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಅದ್ರ ಜೊತೆಗೆ ಇವಾಗ ಎಲ್ಲ ಒಂದು ಬೆಲೆಗಳನ್ನು ರೇಟ್ ಜಾಸ್ತಿ ಮಾಡ್ತಾನೇ ಇದ್ದಾರೆ ಸರ್ಕಾರದವರು. ಪೆಟ್ರೋಲ್ ಡೀಸೆಲ್ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ರೇಷನ್ಸ್ ಆಗಿರ್ಬೋದು, ಇದ್ರ ಜೊತೆಗೆ ಹಲವಾರು ಸರ್ಕಾರದ ಏನು ಸ್ಟಾಂಪ್ ಪೇಪರ್ಸ್ ಆಗಿರ್ಬೋದು, ಈ ರೀತಿ ಯಾವುದೋ ಒಂದು ಚಿಕ್ಕ ಪುಟ್ಟದಿರುತ್ತೆ. ಸೊ ಎಲ್ಲನೂ ಕೂಡ ರೇಟ್ ಜಾಸ್ತಿ ಮಾಡ್ತಾ ಇದೆ. ಜನರು ಜೀವನವನ್ನು ಸಾಗಿಸೋದೇ ತುಂಬ ಕಷ್ಟ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಜೊತೆಗೆ ಹಾಲಿನ ರೇಟ್ನೂ ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಸೊ ಎಲೆಕ್ಷನ್ ರಿಸಲ್ಟ್ ಬಂದಾದಮೇಲೆ ಎಲ್ಲದನ್ನೂ ಕೂಡ ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸೋದು ತುಂಬಾ ಮುಖ್ಯ ಆಗಿರುತ್ತೆ. ಜೊತೆಗೆ ಬಸ್ ಚಾರ್ಜ್ ಕೂಡ ಹತ್ತರಿಂದ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡ್ತೀವಿ ಅಂತಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹತ್ತರಿಂದ ಹದಿನೈದು ಪರ್ಸೆಂಟು ಏನು ಫಲಾನುಭವಿಗಳಿದ್ದಾರೆ, ಸೊ ಅದನ್ನು ವೆರಿಫಿಕೇಷನ್ ಮಾಡಿ ಅರ್ಜಿಗಳನ್ನು ರಿಜೆಕ್ಟ್ ಮಾಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇರೋರಿಗೆ ಅಮೌಂಟನ್ನು ಕೊಡ್ತಾ ಇಲ್ಲ, ಇನ್ನು ಅದರಲ್ಲಿ ರಿಜೆಕ್ಟ್ ಬೇರೆ ಮಾಡಿದ್ರೆ ಸೊ ಯಾವುದೂ ಕೂಡ ಸರ್ಕಾರದ ಕಡೆಯಿಂದ ಜನರಿಗೆ ಉಪಯೋಗ ಆಗ್ತಾನೆ ಇಲ್ಲ ಅಂತ ಹೇಳ್ಬೋದು. ಅಟ್ಲೀಸ್ಟ್ ಈ ಸರ್ಕಾರ ವಯಸ್ಸಾದವ್ರಿಗಾದ್ರೂ ನೀಟಾಗಿ ಅವರ ಒಂದು ಪೆನ್ಷನ್ ಹಣವನ್ನು ಕೊಟ್ಟರೆ ಪಾಪ ಅವರು ಕೂಡ ಅವ್ರ ಜೀವನವನ್ನು ಹೇಗೋ ಸಾಗಿಸ್ಕೊಳ್ತಾರೆ. ಚೆನ್ನಾಗಿರೋರ್ಗೆ ಯಾಕ್ರಿ ಅಮೌಂಟ್ ಕೊಡ್ತೀರಾ? ಸೊ ಚೆನ್ನಾಗಿರೋರ್ಗೆ ಅಮೌಂಟ್ ಅವಶ್ಯಕತೆ ಇರಲ್ಲ, ದುಡ್ಕೊಂಡು ತಿನ್ನಲಿ ಬಿಡ್ರಿ. ಅದ್ರ ಬದಲು ವಯಸ್ಸಾದವ್ರಿಗೆ, ಮಕ್ಕಳಿಗೆ, ಚಿಕ್ಕ ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳು ಇಂಥವಕ್ಕೆ ಫ್ರೀ ಮಾಡಿ. ಸೊ ಅವ್ರಿಗೆ ಬೆನಿಫಿಟ್ ಆಗುವಂಥ ಏನಾದರೂ ಒಂದು ರೂಲ್ಸ್ ತಂದರೆ ಒಳ್ಳೆಯದು. ಬಟ್ ಎಲ್ರಿಗೂ ಕೂಡ ಈ ರೀತಿ ಅವಶ್ಯಕತೆ ಇಲ್ಲದೆ ಇರೋ ರೂಲ್ಸನ್ನು ತಂದಿರೋದು ಸರ್ಕಾರ ಬೇಡ ಅನಿಸುತ್ತೆ. ಸೊ ನಿಮ್ಮ ಅಭಿಪ್ರಾಯನೂ ಕೂಡ ತಿಳಿಸಿ.